Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಹೇಗಾದ್ರೂ ಮಾಡಿ ಮಾವನ್ನ ಕಾಪಾಡಲೇಬೇಕು ಅಂತ ಭೂಮಿ ಹೇಳ್ತಾಳೆ. ಅದನ್ನೆಲ್ಲ ಕೇಳಿಸ್ಕೊಂಡು ಮನೆಯವ್ರಿಗೆಲ್ಲ ಶಾಕ್ ಆಗುತ್ತೆ. ನಮ್ಗೇನಾಯ್ತು ಅಂತ ಅಜ್ಜಿ ಗಾಬರಿ ಆದ್ರೆ, ಈ ಕಡೆ ದೇವಯಾನಿ ಕೂಡ ಏನ್ ಹೇಳ್ತಾ ಇದೀಯ ಭೂಮಿ ನೀನು? ಇಂದ ಮಾವನ್ನ ಯಾಕೆ ಕಾಪಾಡ್ಬೇಕು, ಅಷ್ಟಕ್ಕೂ ರಾಂಬಾವ ಎಲ್ಲೋದ್ರು ಅಂತ ದೇವಯಾನಿ ಕೇಳ್ತಾಳೆ. ಅಕ್ಕ ಶ್ರವಣ್ ಕೂಡ ಅಲ್ಲಿಗೆ ಬಂದ್ಬಿಟ್ಟು, ಅಕ್ಕ ಏನಿದೆಲ್ಲ, ಇಂಥ ಟೈಮಲ್ಲಿ ಹುಡುಗಿ ರೂಮಿಗೆ ಬಂದು ರೂಮಲ್ಲಿದ್ದು ರೆಸ್ಟ್ ತಗೋಬೇಕು, ಅದನ್ ಬಿಟ್ಟು ಅವಳನ್ ಕರ್ಕೊಂಡು ನೀನ್ ಎಲ್ಲಿಗೆ ಹೊರಟಿದೀಯಾ ಶ್ರವಣ್ ಕೇಳ್ತಾರೆ. ಆಗ ಅಯ್ಯೋ ನಾನು ಇವಳನ್ ಕರ್ಕೊಂಡು ಹೋಗ್ತಾ ಇಲ್ಲ ಕಣೋ, ಬೇಡ ರೂಮಲ್ಲಿ ರೆಸ್ಟ್ ಮಾಡು ಅಂದ್ರೆ ಇವಳು ನನ್ನ ಮಾತನ್ನ ಕೇಳಿಸ್ಕೊಂತಾನೆ ಇಲ್ಲ. ಅದು ಅಲ್ಲದೆ ನಿಮ್ ಬಾವ ಮನೇಲೇ ಇಲ್ಲ ಕಣೋ, ನಿನ್ನೆಯಿಂದ ರಾಣ ಫೋನ್ ಮಾಡಿ ಮೀಟ್ ಮಾಡು ಅಂತ ಹೇಳ್ತಿದ್ರು. ಆದ್ರೆ ಅಜಿತ್ ನೋಡಿದ್ರೆ ಯಾವ್ದೇ ಕಾರಣಕ್ಕೂ ನಿಮ್ ಬಾವನ್ನ ರಾಣ ಮೀಟ್ ಮಾಡ್ಬಾರ್ದು ಅಂತ ಹೇಳಿದ್ದ. ಅದಕ್ಕೆ ಬೆಳಗ್ಗೆಯಿಂದ ಏನೇನೋ ನೆಪ ಮಾಡಿ ಅಲ್ಲಿಗೆ ಹೋಗದೆ ಇರೋ ತರ ತಡ್ದೆ. ಆದ್ರೆ ನಿಮ್ ಬಾವ ಯಾವ್ದೋ ಮಾಯದಲ್ಲಿ ನನ್ನನ್ನೇ ಯಾಮರ್ಸ್ಬಿಟ್ಟು ರಾಣನ್ನ ಮೀಟ್ ಮಾಡಕ್ ಹೋಗಿದಾರೆ ಕಣೋ ನಿಮ್ ಬಾವ. ಅದಕ್ಕೆ ನಿಗೂ ಭೂಮಿಗೂ ತುಂಬಾನೇ ಆತಂಕ ಆಗ್ತಾ ಇದೆ. ಆಗ ಶ್ರವಣ್ಗೆ ತುಂಬಾನೇ ಶಾಕ್ ಆಗುತ್ತೆ. ನೀನ್ ಏನ್ ಹೇಳ್ತಾ ಇದೀಯ ಅಕ್ಕ, ಇಷ್ಟೆಲ್ಲ ಆದ್ಮೇಲೂ ಬಾವ ರಾಣನ್ನ ಮೀಟ್ ಮಾಡಕ್ ಹೋಗಿದಾರ? ಅದು ಅಲ್ಲದೆ ಆ ರಾಣ ಮತ್ತೆ ಅವ್ರ ಮಗಳು ಸಾಕ್ಷಿಗೆ ನಮ್ಮ ಮನೆ ಮೇಲೆ ತುಂಬಾನೇ ಕೋಪ ಇರುತ್ತೆ. ಅವರು ಒಳ್ಳೆ ಜನ ಅಲ್ಲ, ನ್ಯಾಯ ಕೇಳಕ್ ಹೋಗಿದ್ದು ಈ ಹುಡುಗಿಗೆ ಶೂಟ್ ಮಾಡಿದ್ದಾರೆ. ಇನ್ನು ಅಜಿತ್ ಮೇಲಿರೋ ಕೋಪಕ್ಕೆ ಬಾವಂಗೆ ಏನ್ ಬೇಕಾದ್ರೂ ಮಾಡ್ತಾರೆ. ಛೇ, ಬಾವಂಗ್ ಇದೆಲ್ಲ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ ಶ್ರವಣ್ ಹೇಳ್ತಾರೆ. ಆಗ ಶ್ರವಣ, ನೀನ್ ಈ ರೀತಿ ಎಲ್ಲ ಹೇಳ್ಬೇಡ ಕಣೋ, ತುಂಬಾ ಭಯ ಆಗುತ್ತೆ, ಅವರಿಗೆ ಏನು ಆಗ್ಬಾರ್ದು, ಅವರು ಎಲ್ರನ್ನೂ ಒಳ್ಳೆ ದೃಷ್ಟಿಯಿಂದಾನೇ ನೋಡ್ತಾರೆ, ಹಾಗಾಗಿ ಬೇರೆದೆಲ್ಲ ಏನು ಅರ್ಥನೇ ಆಗೋದಿಲ್ಲ ಅಂತ ಹೇಳಿದಾಗ, ಹೌದು ಕಣ ಶ್ರವಣ, ಅಳಿಯಂದ್ರು ತುಂಬಾ ಮುಗ್ದ್ರು, ಅವರು ಎಲ್ಲರನ್ನೂ ಒಳ್ಳೆಯವರು ಅಂತ ನಂಬ್ಕೊಂಡ್ಬಿಡ್ತಾರೆ, ಯಾಕೋ ತುಂಬಾ ಭಯ ಆಗ್ತಾ ಇದೆ ಕಣ ಶ್ರವಣ ಅಂತ ಅಜ್ಜಿ ಹೇಳ್ದಾಗ, ಅಮ್ಮ ನೀನೇನು ಚಿಂತೆ ಮಾಡ್ಬೇಡ ಅಕ್ಕ, ಈ ಹುಡುಗಿ ಕರ್ಕೊಂಡು ರೂಮ್ಗೆ ಹೋಗು ಅಂತ ಶ್ರವಣ್ ಹೇಳ್ದಾಗ, ಇಲ್ಲ ಇಲ್ಲ ಮಾವನ್ನ ಭೂಮಿ ಹೇಳಕ್ ಬರುವಾಗ ರಾಮ್ ಬಾವನ್ನ ಎಲ್ಲೇ ಇದ್ರು ನಾನು ಅವ್ರನ್ನ ಮನೆಗೆ ವಾಪಸ್ ಕರ್ಕೊಂಡ್ ಬರ್ತೀನಿ, ನೀವೇನು ಚಿಂತೆ ಮಾಡ್ಬೇಡಿ ಅಂತ ಹೇಳ್ಬಿಟ್ಟು ಶ್ರವಣ್ ಅಲ್ಲಿಂದ ಹೋಗ್ತಾರೆ. ಭೂಮಿ, ನಂಗೆ ಯಾಕೋ ತುಂಬಾ ಆತಂಕ ಆಗ್ತಿದೆ ಭೂಮಿ, ಹೇಗಾದ್ರೂ ಮಾಡಿ ಅವ್ರು ಹೋಗೋದನ್ನ ನಾನು ತಡಿಬೇಕಾಗಿತ್ತು. ಅಜಿತ್ ಕೇಳಿದ್ರೆ ಏನ್ ಹೇಳೋದು, ಆ ರಾಣ ಏನಾದ್ರೂ ಇವ್ರಿಗೆ ಹೆಚ್ಚು ಕಡಿಮೆ ಮಾಡ್ಬಿಟ್ರೆ? ಅತ್ತೆ ಬಿಡ್ತು ಅತ್ತೆ, ಆ ರೀತಿ ಎಲ್ಲ ಏನೂ ಆಗಲ್ಲ, ಮಾವಂಗೆ ಏನೂ ಆಗಲ್ಲ ಅತ್ತೆ ಅಂತ ಭೂಮಿ ಸಮಾಧಾನ ಮಾಡ್ತಾಳೆ. ಈ ಕಡೆ ಏಯ್ ಏನ್ರ ನೋಡ್ತಾ ಇದ್ದೀರಾ, ನಮ್ಮನೆ ಬಂದಿರೋ ಗೆಸ್ಟ್ಗೆ ಚೆನ್ನಾಗಿ ಸನ್ಮಾನ ಮಾಡಿ ಅಂತ ರಾಣ ಹೇಳ್ದಾಗ ಇಬ್ರು ಬಾಡಿಗಾರ್ಡು ರಾಮ್ ಕೈನ ಆ ಕಡೆ ಈ ಕಡೆ ಗಟ್ಟಿಯಾಗಿ ಇಟ್ಕೊಂತಾರೆ. ರಾಣ ಸರ್ ನೋಡಿ, ಇದೆಲ್ಲ ಬೇಕಾಗಿಲ್ಲ, ನನ್ನನ್ನ ಇಲ್ಲಿಂದ ಹೋಗೋದಕ್ ಬಿಡಿ, ನನ್ ಮಗ ಯಾರು ಅಂತ ಗೊತ್ತು ತಾನೆ, ನನ್ಗೇನಾದ್ರೂ ಒಂಚೂರು ಹೆಚ್ಚು ಕಡಿಮೆ ಆದ್ರೂ ಅವನು ನಿಮ್ಮನ್ನ ಸುಮ್ನೆ ಬಿಡೋದಿಲ್ಲ ಅಂತ ರಾಮ್ ಹೇಳ್ತಾರೆ. ನಿಮಗೇನಾದ್ರೂ ಹೆಚ್ಚು ಕಡಿಮೆ ಆಗ್ಬೇಕು ಅಂತಾನೆ ನಾವ್ ಈ ಕೆಲಸ ಮಾಡ್ತಾ ಇರೋದು. ಮಿಸ್ಟರ್ ರಾಮ್, ನಿನ್ ಮಗ ನನ್ನನ್ನೇ ಜೈಲಿಗೆ ಕರ್ಕೊಂಡು ಹೋಗ್ತಾನೆ, ಎಷ್ಟು ಇರ್ಬೇಡ ಅವನಿಗೆ, ಈ ಸಾಕ್ಷಿನ ಮುಟ್ಟಿದ್ರೆ ಏನಾಗುತ್ತೆ ಅಂತ ಮುಟ್ಟಿ ನೋಡ್ಕೊಳ್ಳೋ ತರ ಅವನಿಗೆ ಹೊಡ್ತ ಕೊಡ್ತೀನಿ, ನೋಡ್ತಾ ಇರಿ. ನಿನಗೆ ನೀನಂದ್ರೆ ಪಂಚಪ್ರಾಣ ಅಲ್ವಾ, ನಿನ್ನನ್ನ ಕಾಪಾಡ್ಬೇಕು ಅಂತ ನಾವು ತಗೊಂಡಿರೋ ದುಡ್ಡನ್ನೇ ನಮ್ಗೆ ವಾಪಸ್ ಕೊಡೋದು ಕೇಳ್ತಾನೆ. ನಿನಗೆ ಮಗನ್ ಮಾತಿಗಿಂತ ಹೊರಗಡೆಯವ್ರ ಮೇಲೆ ನಂಬಿಕೆನೇ ಜಾಸ್ತಿ ಆಗಿದೆ, ನಂಬಿಕೆನೇ ನಾವೀಗ ಉಪಯೋಗಿಸ್ಕೊಳ್ತಾ ಇರೋದು. ಕ್ಯಾರಿ ಆನ್, ಇಂಥದನ್ನೆಲ್ಲ ನೋಡೋ ಕರ್ಮ ನನಗಿನ್ನೂ ಬಂದಿಲ್ಲ, ನಾನು ಒಳಗಡೆ ಇರ್ತೀನಿ, ಎಲ್ಲ ಮುಗಿದ್ಮೇಲೆ ನನ್ನ ಕರೀರಿ, ಹಾಗೆ ಏನು ಬಾಕಿ ಬಿಡಬೇಡಿ. ಅಜಿತ್ಗೆ ಹೇಗ್ ಶಿಕ್ಷೆ ಕೊಡ್ಬೇಕು ಅಂದ್ರೆ ಅವ್ನ್ ಕನ್ಸಲ್ಲೂ ಸಹ ಬೆಚ್ಚಿ ಬೀಳ್ಬೇಕು, ಯಾಕಾದ್ರೂ ನಮ್ ತಂಟೆಗೆ ಬಂದ್ನು ಅಂತ ಅವನಿಗೆ ಅನಿಸ್ಬೇಕು, ಆ ರೀತಿ ಕೊಡಿ, ನೀವು ಕೂಡ ಗಿಫ್ಟ್ ಇವತ್ತು ಆ ರೀತಿ ಇರ್ಬೇಕು ಅಂತ ಸಾಕ್ಷಿ ಹೇಳ್ತಾಳೆ, don't worry baby, ನೀನು ಚಿಂತೆ ಮಾಡ್ಬೇಡ, ಅದನ್ನೆಲ್ಲ ನೀನ್ ನನಗೆ ಹೇಳ್ಬೇಕಾ? ಅದನ್ನೆಲ್ಲ ನಾನು ಎಷ್ಟು ನೋಡಿಲ್ಲ, ಎಷ್ಟು ಮಾಡಿಲ್ಲ, ನೀನ್ don't worry, ರೂಮಲ್ಲಿ ಆರಾಮಾಗಿ ಹೋಗಿ ರೆಸ್ಟ್ ಮಾಡ್ತಾ ಇರೋ, ಎಲ್ಲ ಕೆಲಸ ಮುಗಿದ್ಮೇಲೆ ನಾನೇ ನಿನ್ನ ಕರಿತೀನಿ ಅಂತ ರಾಣ ಹೇಳ್ತಾನೆ. ಸರಿ ಡ್ಯಾಡ್ ಅಂತ ಹೇಳಿ ಸಾಕ್ಷಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ರಾಮ್ ಮೈ ಮೇಲಿನ ಬಟ್ಟೆನೆಲ್ಲ ಹುಡುಗರು ಸೇರ್ಕೊಂಡು ಹರಿತಾ ಇರ್ತಾರೆ. ಆಗ ರಾಮ್, ಸರ್ ದಯವಿಟ್ಟು ಸರ್ ಇದೆಲ್ಲ ಬೇಡ ಸರ್, ನನ್ನ ಬಿಟ್ಬಿಡಿ ಸರ್, ಈಗೆಲ್ಲ ಮಾಡಬೇಡಿ, ನಾನು ಇಲ್ಲಿವರೆಗೂ ಒಬ್ರಿಗೂ ಕೆಟ್ಟದನ್ನು ಮಾಡಿಲ್ಲ, ಬಯಸಿಲ್ಲ. ತಂಟೆಗೆ ಏನಾದ್ರೂ ನೀವು ಬಂದಿದ್ದೆ ಆದ್ರೆ ಅಜಿತು ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ, ದಯವಿಟ್ಟು ಬಿಟ್ಬಿಡಿ ಅಂತ ಹೇಳ್ತಾ ಇದ್ರೆ, ಏಯ್ ಏನ್ರೋ ಇವ್ನು ಹೇಳೋ ಕತೆನ ಕೇಳ್ತಾ ಇದ್ದೀರಾ, ಬೇಗ ನಿಮ್ ಕೆಲಸ ಶುರು ಹಚ್ಕೊಳ್ಳಿ ಅಂತ ಹೇಳ್ದಾಗ ಸರಿ ಬಾಸ್ ಅಂತ ಹೇಳ್ಬಿಟ್ಟು ರಾಮ್ ಬಟ್ಟೆನ ಬಲವಂತವಾಗಿ ಹರಿದು ಕಿತ್ತು ಬಿಸಾಕ್ತಾ ಇರ್ತಾರೆ. ಇದನ್ನೆಲ್ಲ ನೋಡ್ಕೊಂಡು ರಾಮ್ಗೆ ತುಂಬಾನೇ ಬೇಜಾರಾಗ್ತಿರುತ್ತೆ. ಏ ಶೆಟ್ರೆ, ವಿಡಿಯೋ ಮಾಡ್ಕೊಂತಿದ್ದೀರಾ ತಾನೇ ಅಂತ ರಾಣ ಹೇಳ್ದಾಗ, ಹ್ಞೂ ಸರ್ ಮಾಡ್ಕೊಂತಾ ಇದೀನಿ ಅಂತ ಶೆಟ್ರೆ ಹೇಳ್ತಾರೆ. ಕೊನೆಗೂ ರಾಮ್ ಶರ್ಟು ಪ್ಯಾಂಟು ಎಲ್ಲ ತೆಗೆದು ಬಿಸಾಕ್ತಾರೆ. ಅಷ್ಟರಲ್ಲಿ ಚಡ್ಡಿ ಮಾತ್ರ ಉಳ್ಕೊಂಡಿರುತ್ತೆ. ಆ ಹುಡುಗರು ಅದನ್ನು ಹರಿದು ಬಿಸಾಕಕ್ಕೆ ಅಂತ ಬಂದಾಗ ತುಂಬಾನೇ ಬಲವಂತ ಮಾಡಿ ಬೇಡ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಕೈಕಾಲ್ನೆಲ್ಲ ಗಟ್ಟಿಯಾಗಿ ಬಾಡಿ ಗಾರ್ಡ್ಸ್ ಹಿಡ್ಕೊಂತಾರೆ. ಎಳ್ಕೊಂಡೋಗಿ ಮನೆಯಿಂದ ಆಚೆ ತಳ್ಳಿ ಇದೇ ಅವತಾರದಲ್ಲಿ ಇವನ್ ಮನೆಗೆ ರೋಡಲ್ಲಿ ನಡ್ಕೊಂಡೋಗ್ಬೇಕು. ನೋಡಿ ಜನರೆಲ್ಲ ನಗ್ಬೇಕು, ಇವತ್ತು ವರ್ಲ್ಡ್ ಫೇಮಸ್ ಆಗ್ಬೇಕು, ಇವನ್ ಮಗ ಮಾಡಿರೋ ತಪ್ಪಿಗೆ ಇವನು ಅನುಭವಿಸ್ಲೇಬೇಕು, ಹೊರಗಡೆ ತಳ್ಳಿ ಬಿಟ್ಟು ಬನ್ರು ಅಂತ ರಾಣ ಹೇಳ್ದಾಗ, ರಾಣ ನೀನ್ ನನ್ ಮುಟ್ಟಿ ತಪ್ಪು ಮಾಡ್ಬಿಟ್ಟೆ ಕಣೋ, ಮಲ್ಕಂಡಿ ಸಿಂಹನ ಎಬ್ಬರ್ಸಿದ್ಯಾ, ನೋಡ್ತಾ ಇರು, ಮುಂದೆ ನಿನ್ ಕೆಟ್ಟಗಳಿಗೆ ಶುರುವಾದಂಗೆ ಈ ತರ ಅವಮಾನ ಮಾಡಿ ನೀನ್ ಗೆದ್ಬಿಟ್ಟೆ ಅಂತ ಬೀಗ್ಬೇಡ, ನಿನ್ ಸರ್ವನಾಶಕ್ಕೆ ನೀನೇ ನಾಂದಿ ಆಡ್ಕೊಂಡಿದ್ಯಾ, ಬರ್ತಾನೆ ನನ್ ಮಗ ಬಂದೇ ಬರ್ತಾನೆ ನೋಡ್ತಾ ಇರು. ರಾಮು ಕಿರ್ಸ್ತಾ ಇರ್ತಾರೆ. ಗಳು ಅವನ್ನ ಎಳ್ಕೊಂಡೋಗಿ ಹೊರಗಡೆ ನುಗ್ತಾರೆ. ರಾಮು ಹೊರಗಡೆ ಬಿದ್ದಿ, ಕ್ಷಮಿಸ್ಬಿಡು ಮಗನೇ, ನಿನ್ ಮಾತನ್ನ ನಾನು ಕೇಳ್ಬೇಕಾಗಿತ್ತು, ನಿನ್ ಮಾತನ್ನ ಕೇಳ್ದೆ ನನ್ ವಿನಾಶಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ. ಅದಕ್ಕೆ ಯಾವತ್ತೂ ಹೇಳೋದು ಮನೆಯವ್ರನ್ನ ಮೊದ್ಲು ನಂಬೇಕು. ನೀನ್ ಎಷ್ಟೇ ಹೇಳ್ದೆ ರಾಣ ಸರಿ ಇಲ್ಲ ಅಂತ, ಸಾಲದಕ್ಕೆ ಹುಡುಗಿ ಬೇರೆ ಎಷ್ಟೊಂದ್ ಸಾರಿ ನನಗೆ ಹೇಳಿದ್ಲು ಆ ರಾಣ ಸರಿ ಇಲ್ಲ, ಅವನ್ ಜೊತೆ ವ್ಯವಹಾರ ಬೇಡ ಅಂತ, ಅದರಿಂದ ನನ್ನ ಅಂತ್ಯಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ ಅಂತ ರಾಮ್ ತುಂಬಾನೇ ಗೋಳಾಡ್ತಾ ಇರ್ತಾರೆ. ಈ ಕಡೆ ರೀ ಶೆಟ್ರೆ ವಿಡಿಯೋ ತೋರಿಸಿ ಅಂತ ರಾಣ ಹೇಳಿದಾಗ ಶೆಟ್ರು ವಿಡಿಯೋನ ತೋರಿಸ್ತಾರೆ. ಅದ್ರಲ್ಲಿ ರಾಮ್ಗೆ ಅವಮಾನ ಮಾಡಿರೋ ಪ್ರತಿಯೊಂದು ವಿಡಿಯೋಸ್ ಇರುತ್ತೆ. ಅಜಿತ್ಗೆ ಫೋನ್ ಮಾಡ್ಬಿಟ್ಟು, ಹಲೋ, ನಿನ್ ಮಗಳನ್ನೇ ಅರೆಸ್ಟ್ ಮಾಡಿ ಗೆದ್ದೆ ಅಂತ ಬೀಗ್ತಿದ್ದೆ ಅಲ್ವಾ ರಾಣ ಹೇಳ್ತಾ ಇದ್ರೆ, ಇನ್ನೊಂದ್ ಕಡೆ ನಿನ್ ಮಗಳನ್ನ ಮುಟ್ಟೋದಷ್ಟೇ ಅಲ್ಲ ಕಣೋ, ನಿನ್ನನ್ನು ಪರ್ಮನೆಂಟ್ ಆಗಿ ಜೈಲಲ್ಲಿ ಕೊಳೆಯೋ ರೀತಿ ಮಾಡ್ತೀನಿ ಅಜಿತ್ ಹೇಳ್ತಾನೆ. ಈ ಕಡೆಯಿಂದ ರಾಣ, ನೀನು ನಮ್ಮನ್ನ ಮುಟ್ಟೋದಿರ್ಲಿ, ಅದಕ್ಕಿಂತ ಮುಂಚೆ ಪುಂಗೆ ಚೆನ್ನಾಗಿ ಸನ್ಮಾನ ಮಾಡಿ ಅದ್ರದ್ದೊಂದು ವಿಡಿಯೋ ಮಾಡಿ ಕಳ್ಸಿದೀನಿ, ಅದನ್ನ ನೋಡು, ನನ್ನ ಹತ್ರ ಮಾತಾಡು ಮರಿ ಅಂತ ಹೇಳ್ಬಿಟ್ಟು ಫೋನ್ ನ ಕಟ್ ಮಾಡ್ತಾನೆ. ಫೋನ್ ಕಟ್ ಮಾಡ್ಬಿಟ್ಟು ಜೋರಾಗಿ ಸಾಕ್ಷಿ ಜೊತೆ ನಗಕ್ ಶುರು ಮಾಡ್ತಾನೆ ರಾಣ. ಈ ಕಡೆ ಅಜಿತ್ ಆ ವಿಡಿಯೋನ ಆನ್ ಮಾಡಿ, ಯಾವ್ದಿದ್ ವಿಡಿಯೋ ಪಪ್ಪಂಗೆ ಸನ್ಮಾನ ಅಂತ ಹೇಳ್ತಾ ಇದ್ರು ಅಂತ ನೋಡ್ಬೇಕಾದ್ರೆ ರಾಮ್ಗೆ ಬಟ್ಟೆ ಎಲ್ಲ ಹರಿದು ಅವಮಾನ ಮಾಡ್ತಾ ಇರೋದು ನೋಡ್ಬಿಟ್ಟು ತುಂಬಾನೇ ತಡ್ಕೊಳಕ್ ಆಗದೆ ಇರೋಷ್ಟು ನೋವಾಗುತ್ತೆ. ಅದಕ್ಕೆ ವಿಡಿಯೋನ ನಿಲ್ಸ್ಬಿಟ್ಟು ಕಣ್ತುಂಬ ನೀರ್ ತುಂಬಿಕೊಂಡು ಹಾಗೆ ಕೂಗ್ತಾನೆ ಅಜಿತ್. ಸಡನ್ ಆಗಿ ಅಜಿತ್ ಕೂಗ್ತಾ ಇರೋದು ನೋಡ್ಬಿಟ್ಟು ಸತ್ಯಣ್ಣ ಇವನಿಗೇನಾಯ್ತು ಅಂತ ಅಜಿತ್ ಕೈಲಿರೋ ಮೊಬೈಲ್ ಇಸ್ಕೊಂಡು ವಿಡಿಯೋನ ಕಂಟಿನ್ಯೂ ಮಾಡ್ತಾರೆ. ಆ ವಿಡಿಯೋ ನೋಡಿ ಸತ್ಯಣ್ಣಗೂ ಕೂಡ ಶಾಕ್ ಆಗುತ್ತೆ. ಅಜಿತ, ಅಜಿತ ಸಮಾಧಾನ ಮಾಡ್ಕೊಳ್ಳೋ, ನಿನ್ ಕಂಟ್ರೋಲ್ನ ಕಳ್ಕೊಬೇಡ, ಸಮಾಧಾನ ಮಾಡ್ಕೋ. ರಾಮಣ್ಣ ಎಲ್ಲಿದ್ದಾರೆ ಅಂತ ಹುಡುಕ್ಬೇಕು, ಬಾ ಹೋಗಿ ಹುಡ್ಕನ ಬಾರೋ ಅಂತ ಸತ್ಯಣ್ಣ ಹೇಳಿದಾಗ ಶಾಂತವಾಗಿ ಕಣ್ಣೀರೆಲ್ಲ ಒರೆಸ್ಕೊಂಡು ಫೈಲ್ ತಗೊಂಡು ಅಲ್ಲಿಂದ ಹೊರಡ್ತಾರೆ. ಅಜಿತ್ ಮನೆಗೆ ಫೋನ್ ಮಾಡಿ ಅಮ್ಮ ಅಪ್ಪ ಎಲ್ಲಿ ಅಂತ ಕೇಳಿದಾಗ ಅದು ಅದು ಅಜಿತ ಅಂತ ಹೇಳ್ತಿರುವಾಗ ಅಮ್ಮ ಅಪ್ಪ ಎಲ್ಲಿ ಅಂತ ಅಜಿತ್ ಜೋರಾಗಿ ಕಿರಿಸ್ತಾನೆ. ನನ್ ಯಾಮಾರ್ಸಿಯ, ನಿಮ್ಮಪ್ಪ ರಾಣ ಮನೆಗೆ ಹೋಗ್ಬಿಟ್ಟಿದಾರ್ ಕಣೋ, ಹೇಳಿದ್ರೆ ಎಲ್ಲಿ ಅಪ್ಪ ಮಗಳು ಮಗನ್ ಮಧ್ಯೆನೆ ಜಗಳ ಆಗುತ್ತೇನೋ ಅಂತ ಇದೆಲ್ಲಿದ್ದೀನ್ ಕಣೋ ಅಂತ ಹೇಳ್ದಾಗ ಅಮ್ಮ ವಿಷಯನೆಲ್ಲ ನನಗೆ ಅವಾಗ್ಲೇ ಹೇಳ್ಬೇಕಲ್ವಾ, ನಾನು ಏನ್ ಅನ್ಕೋಬಾರ್ದು ಅಂತ ಅನ್ಕೊಂಡಿದ್ನೋ ಅದೇ ಆಗೋಯ್ತಮ್ಮ. ಗಾಬರಿಯಲ್ಲಿ ಫೋನ್ನ ಕಟ್ ಮಾಡ್ತಾನೆ ಅಜಿತ್. ಅಜಿತ ಅಜಿತ ಹಲೋ ಹಲೋ ಅಂತ ಸಂಗೀತ ಕೂಗ್ತಾ ಇರ್ತಾರೆ. ಅಲ್ಲಿಗೆ ಭೂಮಿ ಓಡ್ ಬಂದು ಯಾಕತ್ತೆ ಏನಾಯ್ತು ಕೇಳ್ತಾಳೆ. ಅಜಿತ ಅಜಿತ ಫೋನ್ ಮಾಡಿದ್ದ, ತುಂಬಾ ಕೋಪದಲ್ಲಿ ಗಾಬರಿಲಿ ಭಯದಲ್ಲಿದ್ದಾನೆ, ಆಗ್ಬಾರ್ದು ಅಂತ ಅನ್ಕೊಂಡಿದ್ನೋ ಅದೇ ಆಗೋಯ್ತು ಅಂತ ಅಂತ ಇದ್ದಾನೆ ಭೂಮಿ, ನನಗೆ ಯಾಕೋ ಭಯ ಆಗ್ತಾ ಇದೆ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾನ್ ಮಾತ್ರ ಜೀವಂತವಾಗಿರಲ್ಲ ಹೇಳಿ ಸಂಗೀತ ಜೋರಾಗಿ ಹೇಳ್ತಾ ಇರ್ತಾರೆ. ಸಂಗೀತ ಬಿಡ್ತೋನು, ಅಳಿಯಂದ್ರಿಗೆ ಏನೂ ಆಗೋದಿಲ್ಲ ಅಜ್ಜಿ ಹೇಳ್ತಿರುವಾಗ ಶ್ರವಣ್ ಮನೆಗೆ ವಾಪಸ್ ಬರ್ತಾರೆ. ಬಾವ ಬಂದ್ರ ಅಂತ ಕೇಳಿದಾಗ ಕಣೋ ನಿನಗ್ ಸಿಕ್ಲಿಲ್ವಾ ಅಂತ ಕೇಳ್ತಾರೆ. ನಾನು ಆ ರಾಣನ ಎರಡು ಮನೆ ಹತ್ರನೂ ಹೋಗ್ ಬಂದೆ, ಬಾವ ಅಲ್ಲಿಗೆ ಬಂದು ಆಲ್ರೆಡಿ ಹೊರಟ್ರಂತೆ, ಮನೆಗ್ ಬಂದಿಲ್ವಾ ಅಂತ ಕೇಳಿದಾಗ ಇಲ್ಲ ಶ್ರವಣ ಅವ್ರಿನ್ನೂ ಬಂದಿಲ್ಲ ಅಂತ ಸಂಗೀತ ಹೇಳ್ತಾರೆ. ಈ ಕಡೆ ಅಜಿತು ಮತ್ತೆ ಭೂಮಿ ಹೇಳಿದ್ನೆಲ್ಲದನ್ನು ನೆನೆಸ್ಕೊಂಡು ತುಂಬಾ ಶಾಕಿಂದ ತನ್ನ ಕೈಗಳನ್ನ ನನ್ನ ಮೈಯೆಲ್ಲ ಮುಚ್ಕೊಂಡು ರೋಡಲ್ಲಿ ಸೈಡಲ್ಲಿ ನಡ್ಕೊಂಡ್ ಬರ್ತಾ ಇರ್ತಾರೆ ರಾಮ್. ಜೀವಮಾನದಲ್ಲಿ ನಾನು ಯಾವತ್ತೂ ಇಷ್ಟೊಂದು ಅವಮಾನ ಮಾಡಿಸ್ಕೊಂಡಿರ್ಲಿಲ್ಲ, ನಾನು ಯಾವತ್ತೂ ಯಾರಿಗೂ ಕನ್ಸಲ್ಲೂ ಕೆಟ್ಟದ್ ಬಯಸಿದವನಲ್ಲ. ಯಾಕೆ ನನಗೆ ಹೀಗಾಯ್ತು? ಯಾಕಂದ್ರೆ ನಾನು ನನ್ನ ಮಗನ್ ಮಾತನ್ನ ಕೇಳಲಿಲ್ಲ, ಹೀಗೆಲ್ಲ ಆಗಿದೆ, ನನಗೀಗ ಆಗ್ಬೇಕಾಗಿದ್ದೆ. ಮಗ ಗಿಣಿ ಹೇಳ್ದಂಗೆ ಹೇಳ್ದ, ನಾನು ನನ್ನ ಮಗನ್ ಮಾತನ್ನ ಕೇಳ್ದೆ, ಆ ರಾಣನ್ ಮಾತನ್ನ ನಂಬಿ ಇವತ್ತು ಹೀಗೆ ನಾನೇ ಈ ಗತಿ ತಂದ್ಕೊಂಡ್ಬಿಟ್ಟೆ. ತುಂಬಾ ಶಾಕಲ್ಲಿ ರೋಡ್ ಸೈಡ್ ಅಲ್ಲಿ ನಡ್ಕೊಂಡ್ ಬರ್ತಾ ಇರ್ತಾನೆ ರಾಮ್. ರಾಮ್ನ ಈ ಸ್ಥಿತಿ ನೋಡ್ಬಿಟ್ಟು ಕೆಲವರು ವಿಡಿಯೋ ಮಾಡ್ಕೊಂತಾ ಇರ್ತಾರೆ, ಕೆಲವರು ಫೋಟೋ ತಗೊಂತಾ ಇರ್ತಾರೆ. ನೋಡ್ಬಿಟ್ಟು ಕೆಲವೊಬ್ರು ಗುಸು ಗುಸು ಪಿಸು ಪಿಸು ಅಂತ ಮಾತಾಡಿ ನಗ್ತಾ ಇರ್ತಾರೆ. ಅದರಿಂದ ರಾಮ್ಗೆ ಇನ್ನೊಂದ್ ಸ್ವಲ್ಪ ಅವಮಾನ ಜಾಸ್ತಿ ಆಗ್ತಾ ಇರುತ್ತೆ. ನಾನ್ ಬದುಕ್ಬಾರ್ದು, ಇಷ್ಟೊಂದ ಎಲ್ಲ ಅವಮಾನ ಆದ್ಮೇಲೂ ನಾನ್ ಬದುಕ್ಬಾರ್ದು, ನಾನು ಯಾವ್ದೇ ಕಾರಣಕ್ಕೂ ಬದುಕ್ಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲೊಂದ್ ಬಸ್ ಬರ್ತಾ ಇರುತ್ತೆ. ಬಸ್ಸನ್ನೇ ನೋಡ್ಕೊಂಡು ಇನ್ನೇನ ಬಸ್ ಹತ್ರ ಬರುತ್ತೆ ಅನ್ನೋ ಅಷ್ಟ್ರಲ್ಲಿ, ಇನ್ನೇನ್ ಅದು ಗುದ್ಬೇಕು ಅನ್ನೋ ಅಷ್ಟ್ರಲ್ಲಿ ಹಿಂದ್ಗಡೆಯಿಂದ ಅಪ್ಪ ಅಜಿತ್ ಕೈ ಹಿಡ್ಕೊಂಡು ರಾಮ್ನ ಹಿಂದಕ್ಕೆ ಎಳ್ಕೊಂತಾ ಇರ್ತಾನೆ. ತಿರುಗಿ ನೋಡಿದಾಗ ಅದು ಅಜಿತ್ ಆಗಿರ್ತಾರೆ. ಅಜಿತ ಅಜಿತ ಅಂತ ಹೇಳಿ ಅಜಿತ್ನ ಗಟ್ಟಿಯಾಗಿ ತಪ್ಕೊಂಡು ಜೋರಾಗಿ ಅಳೋದಕ್ ಶುರು ಮಾಡ್ತಾರೆ. ಅಪ್ಪ ಸಮಾಧಾನ ಮಾಡ್ಕೊಳ್ಳಿ, ಅಪ್ಪ ಸಮಾಧಾನ ಮಾಡ್ಕೊಳ್ಳಿ. ಏನಪ್ಪ ಇದೆಲ್ಲ, ನೀವೇ ಯಾಕಪ್ಪ ರಾಣನ್ ಮನೆಗೆ ಹೋದ್ರಿ? ನಿಮಗೆ ಎಷ್ಟು ಸಾರಿ ಹೇಳ್ದೆ. ಅಜಿತ್ ಕೇಳ್ತಿರುವಾಗ ನನ್ನನ್ನು ಕ್ಷಮಿಸ್ಬಿಡು ಮಗನೇ, ನಿನ್ ಮಾತನ್ನ ಕೇಳ್ದೆ ನನಗ್ ನಾನೇ ಈ ಪರಿಸ್ಥಿತಿ ತಂದ್ಕೊಂಡ್ಬಿಟ್ಟೆ. ನೋಡು ಆ ರಾಣ ನನಗೆ ಎಂತ ಪರಿಸ್ಥಿತಿ ತಂದಿಟ್ಟಿದ್ದಾನೆ, ನಾನ್ ಬದುಕ್ಬಾರ್ದು, ನಾನ್ ಸಾಯ್ಬೇಕು ಸಾಯ್ಬೇಕು ಕಣೋ ಅಜಿತ ಅಂತ ಹೇಳ್ತಿರುವಾಗ ಅಪ್ಪ ತಪ್ಪು ಮಾಡ್ದಿರೋ ನೀವ್ಯಾಕಪ್ಪ ಸಾಯ್ಬೇಕು? ತಪ್ಪು ಮಾಡಿರೋದು ಆ ರಾಣ ಮತ್ತೆ ಅವನ್ ಮಗಳು ಸಾಕ್ಷಿ. ನಿಮಗೆ ಈ ಪರಿಸ್ಥಿತಿ ತಂದಿದಾರಲ್ಲ, ಇನ್ನ ಅವ್ರಿಗೆ ಯಾವ ಪರಿಸ್ಥಿತಿ ತರ್ತೀನಿ ಅಂತ ನೀವೇ ನೋಡಿ. ನಿಮಗ್ ಮಾಡಿರೋ ಅವಮಾನಕ್ಕೆ ಬಡ್ಡಿ ಸಮೇತ ವಾಪಸ್ ಪಡ್ಕೋಬೇಕು, ಹಾಗೆ ನಾನ್ ಮಾಡೇ ಮಾಡ್ತೀನಿ. ಅಜಿತ್ ಹೇಳ್ತಿರುವಾಗ ನೀನ್ ಏನೇ ಮಾಡಿದ್ರು ಮಾನ ಮರ್ಯಾದೆಯನ್ನ ಬೀದಿಲಿ ಹರಾಜಾಕ್ಬಿಟ್ಟ ನನ್ನಂತ ಪಾಪಿ ವ್ಯಕ್ತಿನ ನಾನ್ ನೋಡೇ ಇಲ್ಲ. ರಾಮ್ ಹೇಳ್ತಿರುವಾಗ ಅಪ್ಪ ಅದನ್ನೆಲ್ಲ ಇವಾಗ ಇಲ್ಲಿ ಮಾತಾಡೋದ್ ಬೇಡ, ಮನೆಗೆ ಹೋಗೋಣ ಅಂತ ಹೇಳಿ ಅಜಿತ್ ತನ್ನ ಶರ್ಟ್ನ ಬಿಚ್ಚಿ ರಾಮ್ಗಾಕಿ ನಂತರ ತನ್ನ ಬೈಕಲ್ಲೇ ಕೂರ್ಸ್ಕೊಂಡು ಮನೆಗೆ ಕರ್ಕೊಂಡ್ ಬರ್ತಾನೆ. ಈ ಕಡೆ ಮನೇಲಿ ರಾಮ್ ಪರಿಸ್ಥಿತಿ ನೋಡಿ ಸಂಗೀತ ಓಡ್ ಬಂದು, ರೀ ಏನ್ರಿ ಇದು, ಏನಾಯ್ತು ನಿಮಗೆ? ಅದನ್ನೆಲ್ಲ ಇಲ್ಲಿ ಮಾತಾಡೋದ್ ಬೇಡ, ಅಪ್ಪನ ಮೊದ್ಲು ರೂಮ್ ಒಳಗ್ ಕರ್ಕೊಂಡು ಹೋಗ್, ಸರಿ ಬನ್ನಿ ಬನ್ನಿ ಅಂತ ಸಂಗೀತ ರಾಮ್ನ ರೂಮ್ ಒಳಗ್ ಕರ್ಕೊಂಡು ಹೋಗ್ತಾಳೆ. ಆಗ ಶ್ರವಣ್ ಬಂದ್ಬಿಟ್ಟು ಅಜಿತ್ ಏನೋ ಇದೆಲ್ಲ, ರಾಮ್ ಬಾವಂಗ್ ಏನೋ ಆಯ್ತು ಅಂತ ಶ್ರವಣ್ ಕೇಳ್ತಿರ್ಬೇಕಾದ್ರೆ ಅಜಿತ್ ಜೇಬಿ ಕೈ ಹಾಕ್ಬಿಟ್ಟು ಮೊಬೈಲಲ್ಲಿರೋ ವಿಡಿಯೋನ ತೋರಿಸ್ತಾನೆ. ಆ ವಿಡಿಯೋ ನೋಡಿದ ಶ್ರವಣ್ ಕೋಪ ಮಾಡ್ಕೊಂಡು ತನ್ನ ಕೈನ ಮುಷ್ಟಿ ಕಟ್ಟಿ, ಇಷ್ಟೊಂದು ಲೋ ಲೆವೆಲ್ಗೆ ಇಳಿದ್ಬಿಟ್ನಾ ಆ ರಾಣ, ಮುಂದೆ ನಮ್ಮ ಮನೆಯವ್ರನ್ನ ಎದುರಾಕೊಂಡಿರೋದಕ್ಕೆ ಅವ್ನು ಸರಿಯಾಗಿ ಅನುಭವಿಸ್ತಾನೆ. ಶ್ರವಣ್ ತುಂಬಾ ಕೋಪದಿಂದ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. Thanks for watching.